silicon city bengaluru ನಲ್ಲಿ ಬೇಕಾಬಿಟ್ಟಿ ಕಟ್ಟಡವನ್ನು ಕಟ್ಟಿದ್ರೆ ಇನ್ಮೇಲೆ ನೀವು ಭಾರಿ ಬೆಲೆಯನ್ನು ತೆರಬೇಕಾಗತ್ತೆ. ಯಾಕಂದರೆ B B M P ಈಗ ಕೆಲವೊಂದಿಷ್ಟು ನಿಯಮಗಳನ್ನು ತರ್ತಾ ಇದೆ. B B M P ವ್ಯಾಪ್ತಿಯಲ್ಲಿ ಕಟ್ಟಡವನ್ನು ನಕ್ಷೆ ಇಲ್ದಿದ್ರೆ, ಅಂದರೆ ಕಟ್ಟಡವನ್ನು ಕಟ್ಟೋಕೆ ನಕ್ಷೆ ಇಲ್ದಿದ್ರೆ ನೀವು ವಿದ್ಯುತ್ ಕಟ್ ಮಾಡಬೇಕಾಗತ್ತೆ, ನೀರು ಕೂಡ ಪೂರೈಕೆ ಆಗೋದಿಲ್ಲ. ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನು ಅಳವಡಿಸಿಕೊಂಡಿದೆ B B M P ಆಡಳಿತ ವರ್ಗ. ಬೆಸ್ಕಾಂ ಹಾಗೆ ಜಲಮಂಡಳಿಗೂ ಸೂಚನೆ ಕೊಟ್ಟಿದ್ದಾರೆ ಪಾಲಿಕೆ ಅಧಿಕಾರಿಗಳು. ಎಲ್ಲ ಕಟ್ಟಡಗಳಿಗೂ ನಕ್ಷೆ ಇರಬೇಕು, ಒ ಸಿ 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 ಕಡ್ಡಾಯ B B M P ಆದೇಶ ಮಾಡಿರೋದು. ಕಟ್ಟಡದ ನಕ್ಷೆ ಅವಧಿ ನವೀಕರಣವಾಗದಿದ್ರೂ ಕೂಡ ವಿದ್ಯುತ್ ಇರಲ್ಲ, ನೀರಿರೋದಿಲ್ಲ. ಕಟ್ಟಡ ಕಾಮಗಾರಿ ಸಂಪೂರ್ಣ ಮುಗಿದಿರಬೇಕು. ಯಾವುದೇ ನಿಯಮವನ್ನು ಪಾಲನೆ ಮಾಡದಿದ್ರೆ ನಿಮಗೆ B B M ಪಿಯವರು ಏನು ನೀರು ಸರಬರಾಜು ಆಗ್ತಿರುತ್ತೆ ಅದಕ್ಕೆ ನಿಮಗೆ ಸಪ್ಲೈ ಕಟ್ ಮಾಡ್ತಾರೆ, ಕರೆಂಟ್ ಸಪ್ಲೈ ಕೂಡ ಕಟ್ಟಾಗುತ್ತೆ. ಆಮೇಲೆ ನಕ್ಷೆ ಪಡೆಯುವ ಅವಧಿಯಲ್ಲಿ ಕಟ್ಟಡ ಕಾಮಗಾರಿ ಸಂಪೂರ್ಣ ಮುಗಿದಿರಬೇಕು. ಅಥವಾ ನೀವು ಸುಮ್ಮ ಸುಮ್ಮನೆ ಅಲ್ಲಿ ನಕ್ಷೆ ಪಡೆಯುವುದಲ್ಲ, ಹೋಗಿ ನನಗೆ ಒಂದು ಮ್ಯಾಪ್ ಬೇಕು ಸರ್ ನಮ್ಮದು ಅಂತ ಹೇಳಿದ್ರಲ್ಲ, ಕೊಡಲ್ಲ ಅಲ್ಲಿ. ನೀವು ಅಲ್ಲಿ ತೆಗೆದುಕೊಳ್ಳೋಕೆ ಹೋದಾಗ ಕಂಪ್ಲೀಟಾಗಿ ನಿಮ್ಮ ಬಿಲ್ಡಿಂಗ್ದು ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದಿರಬೇಕು, ಆವಾಗ ಮಾತ್ರ ನಿಮಗೆ ಅಲ್ಲಿ ಮ್ಯಾಪನ್ನು ಕೊಡಲಾಗುತ್ತೆ. ಓ ಸಿ ಮತ್ತು ಸಿ ಸಿ ಕಡ್ಡಾಯವನ್ನು ಮಾಡಿದ್ದಾರೆ, ಇದು ಕೂಡ ಬೇಕಾಗುತ್ತೆ ನಿಮಗೆ. ಯಾಕಂದರೆ ಇತ್ತೀಚೆಗೆ ನೋಡ್ತಾ ಇದ್ದೀವಿ ಅನಧಿಕೃತ ಕಟ್ಟಡಗಳ ಹಾವಳಿ ಮತ್ತು ಅಲ್ಲಿ ಸಾಕಷ್ಟು ದುರಂತಗಳಾಗ್ಬಿಡ್ತಾ ಇದ್ದಾವೆ. ಪರ್ಮಿಷನ್ ತೆಗೆದುಕೊಂಡಿದ್ದು ಬೇರೆ, ಇವ್ರು ಕಟ್ತಾ ಇರೋದು ಬೇರೆ ಆಗ್ತಾ ಇರುತ್ತೆ. ಹಾಗಾಗಿನೇ ಈಗ ಈ ಖಡಕ್ಕಾದಂತಹ ನಿಯಮಗಳನ್ನು ಜಾರಿಗೆ ತಂದಿದ್ದಾರೆ. ಮೊದಲೇ ಇತ್ತು, ಬಟ್ ಇದನ್ನು ಮತ್ತಷ್ಟು ಮಾರ್ಪಾಡು ಮಾಡಿದ್ದಾರೆ, ಬಲ ಮಾಡಿದ್ದಾರೆ. ರಿನ್ಯೂವಲ್ ಮಾಡಿಸ್ಬೇಕು ಅಂತ ಹೇಳಿದ್ರು ಕೂಡ ಅಲ್ಲಿ ನೀವು ಕಡ್ಡಾಯವಾಗಿ B B M P ಸಂಬಂಧಪಟ್ಟಂಥ ಕಚೇರಿಗೆ ಹೋಗಿ ಎಲ್ಲ ದಾಖಲೆಗಳನ್ನು ಕೊಟ್ಟು ತೆಗೆದುಕೊಂಡು ಬರಬೇಕಾಗತ್ತೆ. ಅಲ್ಲಿ ಸಿ ಸಿ ಕೂಡ ಕಡ್ಡಾಯ ಮಾಡಿದ್ದಾರೆ, ನೀವು ಓ ಸಿ ಕೂಡ ಕಂಪ್ಲೀಟಾಗಿ ಅಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಅಂದರೆ ಒಂದು ಬಿಲ್ಡಿಂಗನ್ನು ಕಟ್ಟಬೇಕಾದ್ರೆ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಅನ್ನೋದಕ್ಕೆ B B M P ಮಾಡಿರುವಂಥ ಈ ರೂಲ್ಸ್ಗಳೇ ಸಾಕ್ಷಿ. ಯಾಕಂತ ಹೇಳಿದ್ರೆ ಅಲ್ಲಿ ಜಾಗ ಅಲ್ಲಿ ಯಾವಾಗ ಖರೀದಿ ಮಾಡಿರ್ತಾರೋ, ಅದು ಯಾರ್ದಿರುತ್ತೋ, ಯಾಕಂದರೆ ಸಾಕಷ್ಟು ವ್ಯಾಜ್ಯಗಳನ್ನು ನಾವು ನೋಡಿದ್ದೇವೆ B B M P ವ್ಯಾಪ್ತಿಯಲ್ಲಿ.